ಹಾಯ್, ಹಲೋ, ನಮಸ್ಕಾರ. ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. 2025ರ ಮಹಾಲಯ ಅಮಾವಾಸ್ಯೆ ಸೆಪ್ಟೆಂಬರ್ 21 ಭಾನುವಾರ ಬಂದಿದೆ. ಸೆಪ್ಟೆಂಬರ್ 21ರ ಮಧ್ಯರಾತ್ರಿ 12:16ಕ್ಕೆ ಅಮಾವಾಸ್ಯೆ ಆರಂಭವಾಗಿ ಸೆಪ್ಟೆಂಬರ್ 22ರ ಮಧ್ಯರಾತ್ರಿ 1:23ಕ್ಕೆ ಮುಗಿಯುತ್ತೆ. ಈ ಮಹಾಲಯ ಅಮಾವಾಸ್ಯೆ ಅಥವಾ ಪಿತೃಪಕ್ಷದ ಬಗ್ಗೆ ಕೆಲವು ಮುಖ್ಯವಾದ ವಿಷಯಗಳನ್ನು ಇಲ್ಲಿ ಹೇಳಿದ್ದೇವೆ. ಮೊದಲನೇದಾಗಿ ಪಿತೃಪಕ್ಷ ಅಂದರೆ ಏನು? ಪಿತೃಪಕ್ಷ ಅನ್ನೋದು ನಮ್ಮ ಹಿರಿಯರನ್ನು ನೆನಪಿಸ್ಕೊಳ್ತಾ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಪೂಜೆ ಪುನಸ್ಕಾರ ಮಾಡೋ 15 ದಿನಗಳು. ಈ ಸಮಯದಲ್ಲಿ ಅವರು ನಮ್ಮ ಮನೆಗಳಿಗೆ ಬಂದು ಹೋಗ್ತಾರೆ ಅನ್ನೋದು ವಾಡಿಕೆ, ನಂಬಿಕೆ ಮತ್ತು ತುಂಬ ಜನರು ನಂಬ್ತಾರೆ ಕೂಡ. ಹೀಗಿರಬೇಕಾದ್ರೆ ನಾವು ಏನು ಮಾಡಬೇಕು, ಏನು ಮಾಡಬಾರ್ದು ಅಂತ ನೋಡೋಣ ಬನ್ನಿ. ಪಿತೃಪಕ್ಷದಲ್ಲಿ ತಪ್ಪಿಸಲೇಬೇಕಾಗಿರುವಂತಹ ಒಂದಷ್ಟು ವಿಚಾರಗಳು. ಖರೀದಿಗಳು. ಖರೀದಿಯ ವಿಚಾರಕ್ಕೆ ಬಂದರೆ ಹರಿತವಾದಂತಹ ವಸ್ತುಗಳು ಅಂದರೆ ಚಾಕು, ಕತ್ತರಿ, ಬ್ಲೇಡ್ಗಳಂತಹ ಚೂಪಾದ ವಸ್ತುಗಳನ್ನು ಖರೀದಿ ಮಾಡಲೇಬಾರ್ದು ಅಂತ ಹೇಳ್ತಾರೆ. ಅವಶ್ಯಕತೆ ಖಂಡಿತ ಇಲ್ಲ. ಅವಶ್ಯಕತೆ ಇಲ್ಲ ಅಂದರೆ ಹೊಸ ಬಟ್ಟೆಗಳನ್ನು ಕೂಡ ಖರೀದಿ ಮಾಡಬಾರದು. ಅದರಲ್ಲೂ ಹೊಸ ಬಟ್ಟೆಗಳನ್ನು ಧರಿಸಬಾರ್ದು. ಚಿನ್ನ, ಬೆಳ್ಳಿ ಮತ್ತು ಹೊಸ ವಾಹನಗಳನ್ನು ಕೂಡ ತಗೋಬಾರ್ದು. ಕೆಲಸಗಳು ಅಂತ ಬಂದರೆ ಹೊಸ ಮನೆಯ ಕೆಲಸ, ಹೊಸ ಮನೆ ಪ್ರವೇಶ ಅಥವಾ ಮದುವೆ, ನಿಶ್ಚಿತಾರ್ಥದಂತಹ ಶುಭ ಕಾರ್ಯಗಳನ್ನು ಮಾಡೋದು ಒಳ್ಳೆಯದಲ್ಲ. ಅದಕ್ಕಿಂತ ಮುಂಚಿತವಾಗಿ ಶುಭ ಕಾರ್ಯದ ಯಾವುದೇ ಕೆಲಸಗಳನ್ನು ಕೂಡ ಮಾಡುವಂತಿಲ್ಲ. ಯಾಕಂದರೆ ಇದು ಹಿರಿಯರ ಆತ್ಮಕ್ಕೆ ನೋವು ತರುತ್ತೆ ಅಥವಾ ಪಿತೃದೋಷಕ್ಕೆ ಕಾರಣ ಆಗುತ್ತೆ ಅಂತ ಹೇಳ್ತಾರೆ. ಜೀವಿಗಳಿಗೆ ಹಾನಿ. ಯಾವ ಪ್ರಾಣಿ, ಪಕ್ಷಿ ಅಥವಾ ಹುಳುಗಳಿಗೂ ಕೂಡ ನೋವು ಮಾಡಬಾರ್ದು. ಯಾಕಂದರೆ ಪೂರ್ವಜರು ಈ ರೂಪದಲ್ಲಿ ಬರ್ತಾರೆ ಅಂತ ತುಂಬ ನಂಬಿಕೆ ಇದೆ. ಹಾಗೆ ಮಾಂಸ, ಮೀನು, ಮೊಟ್ಟೆ ತಿನ್ನೋದು ಕೂಡ ಈ ಸಮಯದಲ್ಲಿ ಒಳ್ಳೆಯದಲ್ಲ. ಇನ್ನು ನಡವಳಿಕೆಗೆ ಬಂದರೆ ಈ 15 ದಿನಗಳಲ್ಲಿ ಸೊಕ್ಕು ಅಥವಾ ಕೋಪ, ದುರಹಂಕಾರ ಇದನ್ನೆಲ್ಲ ಬಿಟ್ಟು ಬಿಡಬೇಕು. ಶ್ರಾದ್ದ ಮಾಡುವಾಗ ಅಥವಾ ಮನೆಯಲ್ಲಿ ಜಗಳ ಮಾಡಬಾರ್ದು. ಆದಷ್ಟು ಶಾಂತಿಯುತವಾದ ಒಂದು ವಾತಾವರಣವನ್ನು ಮನೆಯಲ್ಲಿ ನಿರ್ಮಾಣ ಮಾಡಬೇಕು. ಆಗ ಮಾತ್ರ ಪಿತೃಗಳು ಮನೆಗೆ ಬರ್ತಾರೆ ಅನ್ನೋ ವಾಡಿಕೆ. ಪಿತೃಪಕ್ಷದಲ್ಲಿ ಮಾಡಲೇಬೇಕಾದ ವಿಚಾರಗಳಿವೆ. ದಾನ. ಹಿರಿಯರಿಗೆ ನೇರವಾಗಿ ಸೇರೋದು ಅಂದರೆ ದಾನ. ಈ ಸಮಯದಲ್ಲಿ ಎಳ್ಳು, ಉಪ್ಪು, ಬೇಳೆ, ಅಕ್ಕಿ ಈ ರೀತಿಯ ಆಹಾರ ಪದಾರ್ಥಗಳನ್ನು ಬಡವರಿಗೆ ದಾನ ಮಾಡಬೇಕು. ಅತಿಥಿಗಳಿಗೆ ಗೌರವ ಕೊಡಬೇಕು. ಮನೆಗೆ ಯಾರೇ ಅತಿಥಿ ಬಂದರೂ ಕೂಡ ಅವರು ಹಿರಿಯರ ರೂಪದಲ್ಲೇ ಬಂದಿರಬಹುದು ಅಂತ ಭಾವಿಸಿ ಗೌರವದಿಂದ ಊಟ, ತಿಂಡಿ, ಸತ್ಕಾರವನ್ನು ಮಾಡಬೇಕು. ದೈವಿಕ ಮರಗಳಿಗೆ ಸೇವೆ. ಪೂರ್ವಜರ ಪಾಪ ಹೋಗಲಿ ಅಂತ ಅರಳಿ ಮತ್ತು ಬೇವಿನಂತಹ ಪವಿತ್ರ ಮರಗಳಿಗೆ ನೀರು ಹಾಕಿ ಮತ್ತು ಸಸಿಗಳನ್ನು ನೆಟ್ಟು ಬೆಳೆಸ್ತಾರೆ. ಶ್ರಾದ್ದ ವಿಧಿಗಳು. ಪಿತೃದೋಷದಿಂದ ದೂರ ಇರಬೇಕಾದ್ರೆ ಮೊದಲು ಶ್ರಾದ್ದ ವಿಧಿಗಳನ್ನು ಕಡ್ಡಾಯವಾಗಿ ಮಾಡಲೇಬೇಕು. ಇದರಿಂದಾಗಿ ಆರ್ಥಿಕ ಸಮಸ್ಯೆಗಳು ಅಥವಾ ಮದುವೆ ವಿಳಂಬ, ಬೇರೆ ತೊಂದರೆಗಳು ಬರೋದಿಲ್ಲ. ಈ ಮಾಹಿತಿ ಇಷ್ಟ ಆದಲ್ಲಿ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನ ಪ್ರೆಸ್ ಮಾಡೋದ್ರಿಂದ ನಾವು ಹಾಕುವ ಮೊದಲನೇ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ.